ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪದ್ಮಾವತಿ. ಮನೆಯಲ್ಲಿ ಈಸಿಯಾಗಿ ಮೊಟ್ಟೆ ಬಿರಿಯಾನಿ ಮಾಡೋ ವಿಧಾನ ಹೇಳ್ತಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಮಾಡ್ಬೋದು ರೀ. ಒಂದು ಕಡೆ ಇಟ್ಕೊಂಡು ನೋಡಿರಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಲೆಲ್ಲ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಖಾರ ಹಾಕ್ಕೊಂಡೆ ನೋಡಿರಿ. ಹಾಕೊಂಡು ಮತ್ತೊಂದು ಮೊಟ್ಟೆ ಹಾಕ್ತೀನಿ ನೋಡಿರಿ. ಅದರಲ್ಲಿ ಮೊಟ್ಟೆನ ಚೆನ್ನಾಗಿ ಅದ್ರಲ್ಲಿ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಬೇಕು ನೋಡಿರಿ. ಆಮೇಲೆ ಅದು ಬೇಗ ಬೇಗ ಹಾಕ್ಬೇಕು ರೀ. ಎಣ್ಣೆಲೆಲ್ಲ ಅದು ಒಂಥರ ಸ್ಮೆಲ್ ಆಗುತ್ತೆ ರೀ, ಅದೆಲ್ಲ ಹೊತ್ಕೊಂಡು ಹೋಗ್ಬಿಡುತ್ತೆ ರೀ. ಖಾರ ಹಾಕ್ಕೊಂಡಿರ್ತೀವಲ್ಲ, ಖಾರ ಉಪ್ಪೆಲ್ಲ ಹೊತ್ತು ಬಿಡುತ್ತೆ. ಈ ಥರ ಎಲ್ಲ ಈ ಥರ ಚಮಚ ತೊಗೊಂಡು ಈ ಥರ ಅಲ್ಲಾಡಿಸ್ಬೇಕು ನೋಡಿರಿ. ಯಾಕಂದರೆ ಯಾವಾಗವಾಗ ಇದು ಮಾಡ್ತಿರ್ಬೇಕು, ಯಾಕಂದ್ರೆ ಕೆಳಗಡೆಲ್ಲ ಸೀದು ಹೋಗ್ಬಿಡುತ್ತೆ. ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ಸಾಕು, ಇಷ್ಟೇ ತೆಗೆದ್ಬಿಡೋಣ. ಹಾಗಾಗಿ ಒಂದು ಕುಕ್ಕರ್ ಇಡ್ತೀನಿ ನೋಡಿರಿ. ಕುಕ್ಕರಲ್ಲಿ ನಾವು ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೋಬೇಕು ನೋಡಿರಿ. ಎಷ್ಟು ಬೇಕು ನಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ ನೋಡಿರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಬೇಕು ರೀ. ನಾವು ಎಣ್ಣೆ ಜಾಸ್ತಿ ತಿಂತೀವಿ, ಹಂಗಾಗಿ ಎಣ್ಣೆ ಎಣ್ಣೆ ಜಾಸ್ತಿ ಹಾಕ್ಕೊಂಡೆ ನೋಡಿರಿ ನಾವು. ಒಂದು ಸ್ವಲ್ಪ ಆಮೇಲೆ ಅದರಲ್ಲಿ ಚಕ್ಕೆ, ಲವಂಗ, ಮೆಣಸು, ಎಲೆ ಮತ್ತು ಎಲೆ ಹಾಕ್ಕೊಂಡೆ ನೋಡಿರಿ. ನೀವು ಇಷ್ಟೇ ಹಾಕ್ಬೇಕು ನೋಡಿರಿ, ಮತ್ತು ಚೆನ್ನಾಗಿ ಅನಿಸುತ್ತೆ. ನಾವು ಇಷ್ಟು ಹಾಕೊಂಡು ಮಾಡ್ತೀನಿ, ನಮ್ಮನೇಲಿ ಮಾತ್ರ ಇಷ್ಟು ಹಾಕೊಂಡು ಮಾಡೋದು. ಒಬ್ರೊಬ್ರು ಬೇರೆ ಬೇರೆ ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ. ಈರುಳ್ಳಿ ಹಾಕ್ಕೊಂಡೆ ನೋಡಿರಿ ನಾನು. ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು ರೀ. ಈರುಳ್ಳಿ ಥರ ಎಲ್ಲ ಕಲರ್ ಚೇಂಜ್ ಆಗಿರ್ಬೇಕು ನೋಡಿರಿ. ಈ ಥರ ಕಲರ್ ಚೇಂಜ್ ಆಗಿದ್ರೆ ಎಣ್ಣೆಲ್ಲಿ ಚೆನ್ನಾಗಿ ಬೇಯ್ಕೊಂಡವೆ ಅಂತ ಅರ್ಥ. ಈ ಥರ ಕಲರ್ ಚೇಂಜ್ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಮೆಣ್ಸಿನ್ಕಾಯಿ ಹಾಕ್ಕೊತೀನಿ ನೋಡಿರಿ. ಯಾಕಂದ್ರೆ ಖಾರ ಜಾಸ್ತಿನಲ್ಲ ನಾವು, ನಾನು ಸಪ್ಪಾಗಿ ತಿಂತೀನಿ. ನಮ್ಮ ಮನೆಯವ್ರಿಗೆ ಖಾರ ಇರಬೇಕು, ಹಂಗಾಗ್ಬಿಟ್ಟು ಒಂದು ಸ್ವಲ್ಪ ಅವ್ರಿಗೆ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರೀ ನಾನು. ಹಂಗಾಗಿ ಒಂದು ಟೊಮೊಟೊ ಕೊಯ್ದು ಹಾಕ್ಕೊಂಡೆ ನೋಡಿರಿ. ಟೊಮೊಟೊನ ಚೆನ್ನಾಗಿ ಅಷ್ಟೇ ಅದನ್ನೆಲ್ಲ ಹಸಿ ವಾಸನೆ ಹೋಗ್ಬೇಕು ರೀ. ಪೂರ್ತಿ ಎಣ್ಣೆಲೆಲ್ಲ ಈ ಥರ ಆಗಿರ್ಬೇಕು ರೀ. ಎಲ್ಲ ಕಲರೆಲ್ಲ ಚೇಂಜ್ ಆಗಿರ್ಬೇಕು ನೋಡಿರಿ. ಈ ಥರ ಕಲರ್ ಚೇಂಜ್ ಆಗಿದ್ದರೆ ನಮಗೆಲ್ಲ ಚೆನ್ನಾಗಾಗೈತೆ ಅಂತ ಅರ್ಥ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ನೋಡಿರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು ರೀ. ನಮ್ಮ ಮೊದಲು ಮೇನ್ ಉಪ್ಪು ಮನ್ಯಾಗ ಇರ್ತದರಲ್ಲ ರೀ, ಜಾಸ್ತಿ ಆದರೆ ಕಡಿಮೆ ಮಾಡ್ಕೊಕ್ಕಾಗಲ್ಲ ರೀ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಆದ್ರೆ ಮತ್ತೆ ಆಮೇಲೆ ಹಾಕೊಂಡು ತಿನ್ಬೋದು ರೀ. ಒಂದು ಸ್ವಲ್ಪ ಉಪ್ಪು ಯಾವಾಗಲೂ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂತಿರ್ಬೇಕು ನೋಡಿರಿ. ನೋಡಿರಿ, ನಾನು ಇಲ್ಲಿ ಮಸಾಲೆ ಹಾಕ್ಕೊಂತೀನಿ, ಅರಿಶಿಣ ಹಾಕ್ಕೊಂಡೇನಿ ರೀ, ಮತ್ತು ಅಲ್ಲ ಪೇಸ್ಟ್ ಹಾಕ್ಕೊಂಡೇನಿ ನೋಡಿರಿ. ನೀವು ಅಷ್ಟೇ ನೋಡಿರಿ, ನೀವು ಅಷ್ಟೇ ನೋಡಿರಿ. ಮಸಾಲೆ ಗಿಸಾಲೆ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡೆ ನೋಡಿರಿ. ಈ ಥರ ಖಾರನ ಒಂದು ಸ್ವಲ್ಪ ನೋಡ್ರಿ, ಹಗಲೆ ಖಾರ ಸ್ವಲ್ಪ ತಿಂದಿನಂದಂಗೆ ಅಷ್ಟು ಸ್ವಲ್ಪ ಒಣ ಖಾರ ಹಾಕ್ಕೊಂಡೆ ನೋಡಿರಿ. ಈ ಥರ ಒಣ ಖಾರ ಹಾಕೊಂಡ್ಬಿಟ್ಟು ಡ್ರೈ ಮಾಡ್ಬೇಕು ನೋಡಿರಿ. ನಮಗೆ ಬೇಕಾಗಿರೋದು ಮಸಾಲೆ ರೀ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡೆ ನೋಡಿರಿ. ಮತ್ತು ನಾನು ಈ ಥರ ಗರಂ ಮಸಾಲೆ ಹಾಕೊಂಡ್ಬಿಟ್ಟು ಮತ್ತೆ ತಿರುಗಾಡ್ಬೇಕು ರೀ. ಮತ್ತು ಗರಂ ಮಸಾಲ, ಧನಿಯಾ ಮಸಾಲ ಅದೆಲ್ಲ ಹಾಕ್ರೆ ಚೆನ್ನಾಗಿರುತ್ತೆ ರೀ, ಸೂಪರಾಗಿರುತ್ತೆ ರೀ. ಮತ್ತು ಅದರಲ್ಲೂ ಕೂಡ ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಆದಮೇಲೆ ನಾನು ಮೊಟ್ಟೆ ಹಾಕ್ಕೊಂತೀನಿ ನೋಡಿರಿ. ಮೊಟ್ಟೆ ಅದು ಎಣ್ಣೆಲಿ ಫ್ರೈ ಮಾಡ್ತಿದ್ದೆ ನೋಡಿರಿ. ಮತ್ತು ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ ರೀ. ಎಲ್ಲ ಹಾಕಿದ್ದೆಲ್ಲ ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ಹಾಕೊಂಡ್ಬಿಟ್ಟಿರೋದೆಲ್ಲ ಎಲ್ಲ ಮಿಕ್ಸ್ ಮಿಕ್ಸ್ ಮಾಡ್ತಿದ್ದೀನಿ ನೋಡಿರಿ. ನಾನು ನೋಡಿರಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ನೋಡಿರಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿ ನೋಡಿರಿ. ಅದನ್ನು ಅಕ್ಕಿ ಕೂಡ ಎಣ್ಣೆಲೆಲ್ಲ ಮತ್ತೆ ಫ್ರೈ ಮಾಡಿರಬೇಕು. ಫ್ರೈ ಆದಮೇಲೆ ಈ ಥರ ಈ ಥರ ಆಗಿರುತ್ತೆ ಅಕ್ಕಿಗಳೆಲ್ಲ. ಈ ಥರ ಆದಮೇಲೆ ನಾವು ನೀರು ಹಾಕ್ಬೇಕು ನೋಡಿರಿ. ಒಂದು ಗ್ಲಾಸ್ ಅಕ್ಕಿ ಎರಡು ಗ್ಲಾಸ್ ನೀರು ಹಾಕ್ತಿದ್ದೀನಿ ನೋಡಿರಿ. ಎರಡು ಗ್ಲಾಸ್ ಅಂದ್ರೆ ನಾಲ್ಕು ಗ್ಲಾಸ್ ಹಾಕ್ಬೇಕು ರೀ. ಒನ್ ಟು ಒನ್ ಡಬ್ಬಲ್ ಹಾಕಿರ್ಬೇಕು ರೀ. ಇಲ್ಲಿ ನೋಡಿರಿ, ನಾನು ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕ್ತಿದ್ದೀನಿ ನೋಡಿರಿ. ಕೊತ್ತಂಬರಿನ ಚೆನ್ನಾಗಿ ಕೊತ್ತಂಬರಿ ಸ್ಮೆಲ್ ಘಮ ಘಮ ಅಂತಾರೆ ಆ ಥರ ಇರುತ್ತೆ ರೀ. ನೋಡಿರಿ, ನಾನು ಇವಾಗ ಕುಕ್ಕರ್ ಮುಚ್ತಿದ್ದೀನಿ ನೋಡಿರಿ.
ಕುಕ್ಕರ್ ಮುಚ್ಚಿದ ಮೇಲೆ ಅದೇನೋ ಒಂದು ಮೂರೇ ಸಲ ಹೊಡಿಸ್ಬೇಕು ರೀ. ಯಾಕಂದ್ರೆ ಜಾಸ್ತಿ ಸಲ ಹೊಡ್ಸಿದ್ರೆ ಅನ್ನ ಅಷ್ಟೊಂದು ರುಚಿ ಆಗಲ್ಲ ರೀ. ಯಾಕಂದ್ರೆ ಪೂರ್ತಿ ಮೆತ್ತಗಾಗಿ ಬರುತ್ತೆ ರೀ. ನಾವು ಅನ್ನ ಬಿರಿಯಾನಿ ಮಾಡ್ತಿದ್ವಲ್ಲ, ಬಿರಿಯಾನಿ ಅನ್ನ ಉದುರು ಉದುರಾಗಿರ್ಬೇಕು ಅನ್ನ, ಹಂಗಾಗಿ ರುಚಿ ಇರುತ್ತೆ. ಮೆತ್ತಗಾದ್ರೆ ಅಷ್ಟೊಂದು ರುಚಿಯಾಗಿರಲ್ಲ, ಚೆನ್ನಾಗಿ ಅನಿಸಲ್ಲ ಅಷ್ಟೊಂದು. ನೋಡಿರಿ, ನಾನು ಮೂರು ಸಲ ಹಾಕಿ ಹೊಡಿತೀನಿ ನೋಡಿರಿ. ಮೂರು ಸಲ ಆದಮೇಲೆ ಸಾಕು ನೋಡಿರಿ, ಸಾಕು ತೆಗ್ದಿದ್ದು ನೋಡಿರಿ. ಮೇಲೆಲ್ಲ ಅನ್ನ ಎಲ್ಲ ಇದಾಗಿರುತ್ತಲ್ಲ ರೀ, ಮೇಲೆ ಬೆಳ್ಳ ಬೆಳ್ಳಗೆ ಕಾಣುತ್ತೆ. ನಾವು ಈ ಥರ ಒಂದು ಸೌಟು ತೊಗೊಂಡ್ಬಿಟ್ಟು ಅನ್ನ ಎಲ್ಲ ಈ ಥರ ತಿರುಗಾಡ್ಬೇಕು ನೋಡಿರಿ. ಈ ಥರ ತಿರುಗಾಡಿದ್ರೆ ಚೆನ್ನಾಗಿರುತ್ತೆ ನೋಡಿರಿ. ಆಮೇಲೆ ಅನ್ನ ಎಲ್ಲ ತಳಗೆಲ್ಲ ಪದಾರ್ಥ ಎಲ್ಲ ಕೆಳಗಡೆ ಕುಂದಿರುತ್ತೆ ನೋಡಿರಿ. ಈ ಥರ ಆಗೈತೆ ನೋಡಿರಿ ನಾವು ಮಾಡಿದ ಅನ್ನ ಮೊಟ್ಟೆ ಬಿರಿಯಾನಿ ರೀ. ನೋಡಿರಿ, ಮನೆಯಲ್ಲಿ ಈಸಿಯಾಗಿ ಮೊಟ್ಟೆ ಬಿರಿಯಾನಿ ಮಾಡಿಕೊಡ್ರಿ, ಚೆನ್ನಾಗಾಗಿರುತ್ತೆ ರೀ. ಅಷ್ಟೇ ರೀ.